ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಾಗಿ ಒಂದಷ್ಟು ದಿನಗಳು ಕಳೆದೋಗಿದೆ. ಈ ಹಿಂದೆ ಮೂವರು ಸ್ಪರ್ಧಿಗಳನ್ನ ಬಿಗ್ ಬಾಸ್ ಎಲಿಮಿನೇಟ್ ಕೂಡ ಮಾಡಿದ್ರು. ಆ ಜಾಗಕ್ಕೆ ಮೂವರು ಹೊಸ ಸ್ಪರ್ಧಿಗಳ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿಯನ್ನು ಕೂಡ ಕೊಡಿಸಿದ್ರು. ಅದರಲ್ಲಿ ಸೂರಜ್ ಸಿಂಗ್ ಕೂಡ ಒಬ್ಬರು. ಸೂರಜ್ ಅವರ ಎಂಟ್ರಿ ಕೂಡ ರೊಮ್ಯಾಂಟಿಕ್ ಆಗಿ ಅರೇಂಜ್ ಮಾಡಲಾಗಿತ್ತು. ಅವರನ್ನ ಮನೆಯೊಳಗೆ ಬರೋಕ್ಕಿಂತ ಮುಂಚೆ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಗುಲಾಬಿ ದಳಗಳನ್ನ ಹಾಕಿ ಅದರ ಮಧ್ಯೆ ಅವರನ್ನ ರೊಮ್ಯಾಂಟಿಕ್ ಆಗಿ ನಿಲ್ಲಿಸಿದ್ರು. ಬಿಗ್ ಬಾಸ್ ಮನೆಗೆ ಹೊಸದಾಗಿ ಮೂವರು ಸದಸ್ಯರ ಎಂಟ್ರಿ ಆಗಿದೆ. ಮಂಜು ಭಾಷಿಣಿ, ಅಶ್ವಿನಿ, ಸತೀಶ್ ಅವರು ಈ ಹಿಂದೆ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದರು. ಅವರ ಆ ಜಾಗಕ್ಕೆ ಮೂವರು ಸದಸ್ಯರನ್ನ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿಯನ್ನು ಕೂಡ ಕೊಡಿಸಿದ್ರು. ಅದರಲ್ಲಿ ನಟಿ ರಿಷಾ ಗೌಡ, ವಿಲನ್ ಪಾತ್ರಗಳಲ್ಲಿ ಮಿಂಚುತ್ತಿರುವಂಥ ಮ್ಯೂಟೆಂಟ್ ರಘು ಜೊತೆಗೆ ಸೂರಜ್ ಸಿಂಗ್ ಕೂಡ ಅದರಲ್ಲಿ ಇದ್ದಾರೆ. ಬಿಗ್ ಬಾಸ್ ಮನೆಗೆ ಪ್ರವೇಶವನ್ನು ಪಡ್ಕೊಂಡ್ರು. ಈ ಮೂವರಲ್ಲಿ ಮ್ಯೂಟೆಂಟ್ ರಘು ಮತ್ತು ರಿಷಾ ಗೌಡ ನಟ ನಟಿಯರಾಗಿದ್ದಾರೆ. ಅಂದರೆ ಇವರು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರು. ಆದರೆ ಸೂರಜ್ ಸಿಂಗ್ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟವರಲ್ಲ. ಹಾಗಿದ್ರೆ ಅವರ ಹಿನ್ನೆಲೆ ಏನು, ಅವರು ಎಲ್ಲಿಂದ ಬಂದವರು, ಅವರು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕಾರಣ ಏನು, ಎಲ್ಲದನ್ನು ಕೂಡ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ರೀತಿಯ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೂರಜ್ ಸಿಂಗ್ ಅಸಲಿಗೆ ಮೈಸೂರಿನವರು. ಆದರೆ ತುಂಬ ವರ್ಷಗಳ ಕಾಲ ಅವರು ಕೆನಡಾದಲ್ಲಿದ್ದರು. ಕಾರಣ ಶಿಕ್ಷಣಕ್ಕಂತ ಕೆನಡಾಕ್ಕೆ ಹೋದವರು ಈಗ ಮೈಸೂರಿಗೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ದುಡ್ಡಿದ್ರೆ ನೆಮ್ಮದಿ ಇರಲ್ಲ ಅಂತಾರಲ್ಲ, ಆ ಥರ ಆಗಿತ್ತಂತೆ ಅವರ ಜೀವನ. ನಾನು ವಾಪಸ್ ಬರೋದಕ್ಕೆ ಇದೇ ಕಾರಣ ಅಂತಾರೆ ಸೂರಜ್ ಸಿಂಗ್. ನನ್ನ ಅಕ್ಕನಿಗೆ ಮದುವೆ ಆಯಿತು, ಆದರೆ ಆದರೆ ಇಲ್ಲಿ ಅಮ್ಮ ಒಬ್ಬರೇ ಇದ್ದರು. ಜೊತೆಗೆ ನನಗೂ ಕೂಡ ಕೆನಡಾದಲ್ಲಿ ಒಬ್ಬನೇ ಇರೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಮೈಸೂರಿಗೆ ವಾಪಸ್ ಬಂದಿದ್ದೀನಿ ಅಂತಾರೆ ಸೂರಜ್ ಸಿಂಗ್ ಅವರು. ಅಂದಹಾಗೆ ಸೂರಜ್ ಸಿಂಗ್ ಫ್ಯಾಷನ್ ಪ್ರಿಯರು ಕೂಡ ಹೌದು. ಅವರು ಚೆನ್ನಾಗಿ ರೆಡಿಯಾಗಿ ಪಾರ್ಟಿಗಳಿಗೆ, ಕಾರ್ಯಕ್ರಮಗಳಿಗೆ ಹೋಗೋದು ಅವರ ಅಭ್ಯಾಸ ಅಂತೆ. ತಮಗೆ ಗೊತ್ತಿರುವಂಥ ಈ ಫ್ಯಾಷನ್ ಜ್ಞಾನವನ್ನು ಎಲ್ರಿಗೂ ಹೇಳಬೇಕು, ಎಲ್ಲರ ಜೊತೆನೂ ಶೇರ್ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವೀಡಿಯೋಗಳನ್ನ ಕೂಡ ಅಪ್ಲೋಡ್ ಮಾಡ್ತಾರೆ. ಆ ವಿಡಿಯೋಗಳೇ ಇವರಿಗೆ ಒಂದಷ್ಟು ಫಾಲೋವರ್ಸ್ಗಳನ್ನ ಕೂಡ ಕೊಡುತ್ತೆ. ಅಲ್ಲಿಂದ ಬಂದಂಥ ನೇಮಿಂದನೇ ಇವತ್ತವರು ಬಿಗ್ ಬಾಸ್ ಬರೋದಕ್ಕೆ ಕಾರಣ ಆಗುತ್ತೆ. ಸೂರಜ್ ಸಿಂಗ್ ಫ್ಯಾಷನ್ ಮಾತ್ರ ಅಲ್ಲದೆ ಅಡುಗೆ ಫ್ಯಾಷನಲ್ಲೂ ಕೂಡ ಮುಂದಿದ್ದಾರೆ. ಸೂರಜ್ ಚೆನ್ನಾಗಿ ಅಡುಗೆ ಮಾಡ್ತಾರಂತೆ. ಬಿಗ್ ಬಾಸ್ ಶೋ ಬರೋಕ್ಕಿಂತ ಮುಂಚೆ ಅವರು ಶೆಫ್ ಆಗಿ ಕೆಲಸ ಮಾಡ್ತಿದ್ರಂತೆ. ಅಂದರೆ ಕೆನಡಾದಲ್ಲಿ ಶೆಫ್ ಆಗಿ ಕೆಲಸ ಮಾಡ್ತಿದ್ರು. ಇನ್ನು ಸೂರಜ್ ಸಿಂಗ್ ಹೇಳಿರುವಂತೆ ಸೂರಜ್ ಕನ್ನಡಿಯ ರೀತಿಯಂತೆ. ನನ್ನೊಟ್ಟಿಗೆ ಯಾರು ಚೆನ್ನಾಗಿ ಇರ್ತಾರೋ ಅವರೊಟ್ಟಿಗೆ ನಾನು ಕೂಡ ಚೆನ್ನಾಗಿರ್ತೀನಿ. ಆದರೆ ನನ್ನೊಟ್ಟಿಗೆ ಯಾರು ಕೆಟ್ಟದಾಗಿ ನಡ್ಕೊಳ್ತಾರೋ ಅವ್ರ ಜೊತೆ ನಾನು ಇನ್ನೂ ಕೆಟ್ಟದಾಗಿ ನಡ್ಕೊಳ್ತೀನಿ ಅಂತಾರೆ ಸೂರಜ್ ಅವರು. ನನ್ನನ್ನು ಎದುರಾಕೊಂಡವರು ಬಹಳ ಕಷ್ಟ ಪಡಬೇಕಾಗತ್ತೆ ಅಂತಾರೆ ಸೂರಜ್ ಸಿಂಗ್ ಅವರು. ನಾನು ಈ ನೈನ್ ಟು ಫೈವ್ ಜಾಬ್ ಬದಲು ಸ್ವಂತವಾಗಿ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನನಗೆ ಈ ಬಿಗ್ ಬಾಸ್ ಶೋನಿಂದ ಏನಾದರೂ ಸಹಾಯ ಆಗ್ಬೋದು ಅಂತ ಬಂದಿದ್ದೀನಿ. ನಾನು ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತೀನಿ. ನನಗೆ ಈಗಲೂ ಈ ಶೋನಲ್ಲಿ ಇದ್ದೀನಿ ಅಂತ ನಂಬೋದಕ್ಕೆ ಸಾಧ್ಯನೇ ಆಗ್ತಿಲ್ಲ. ಇದು ನನಗೆ ಕನಸು ನನಸಾದಂತೆ ಇದೆ ಅಂತಾರೆ ಸೂರಜ್ ಅವರು. ಏನೋ ಬಿಗ್ ಬಾಸ್ ಮನೆಯಲ್ಲಿ ಮಲ್ಲಮ್ಮ ಮತ್ತು ರಕ್ಷಿತಾ ಶೆಟ್ಟಿಯನ್ನು ಹೊರತುಪಡಿಸಿದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವವರೆಲ್ಲರೂ ಕೂಡ ಟಿವಿ ಅಥವಾ ಸಿನಿಮಾ ರಂಗಕ್ಕೆ ಸೇರಿದವರು. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಮೂವರಲ್ಲಿ ಇಬ್ಬರು ಸಿನಿಮಾ ರಂಗಕ್ಕೆ ಸೇರಿದವರು. ಇನ್ನು ಸಿನಿಮಾ ಮತ್ತು ಟಿವಿ ರಂಗಕ್ಕೆ ಸೇರದೇ ಇರುವವರ ಸಾಲಿನಲ್ಲಿ ಸೂರಜ್ ಕೂಡ ಒಬ್ಬರು. ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಈಗಾಗಲೇ ಮನೆಯನ್ನು ಹೊಂದ್ಕೊಂಡಿದ್ದಾರೆ. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟವರು ಅವರಲ್ಲಿ ಒಬ್ಬರಾಗಿ ಸೇರ್ಕೊಳ್ತಾರೋ ಇಲ್ಲೋ ಗೊತ್ತಿಲ್ಲ. ಇನ್ನು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟವ್ರಿಗಿರುವ ದೊಡ್ಡ ಲಾಭ ಅಂತಾರೆ, ಅವರು ಶೋ ಅನ್ನು ನೋಡಿಕೊಂಡು ಬಿಗ್ ಬಾಸ್ ಮನೆಯೊಳಗೆ ಹೋಗ್ತಾ ಇರ್ತಾರೆ. ಅವರಿಗೆ ಯಾರು ಹೇಗೆ, ಯಾರ ವ್ಯಕ್ತಿತ್ವ ಎಂಥದ್ದು, ಯಾರ ಬಗ್ಗೆ ಹೊರಗೆ ಒಲವಿದೆ, ಯಾರ ಬಗ್ಗೆ ಇಲ್ಲ ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಇದು ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಆಟದಲ್ಲಿ ಮುಂದುವರಿಯೋದಕ್ಕೆ ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಮಾಡುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.